ವಿಕ್ಕಿ, ಹೇಗಿದ್ಯಾ?
ಹಾಂ ಸರ್, ಚೆನ್ನಾಗಿದ್ದೀನಿ.
ನೋವೆಲ್ಲ ಕಮ್ಮಿ ಆಗಿದೆಯಪ್ಪ?
ಹಾಂ ಸರ್, ಕಮ್ಮಿ ಆಗೈತೆ.
ನಿಜವಾಗ್ಲೂ ನಿಮ್ಮ ವಿಷಯದಲ್ಲಿ ತುಂಬ ಖುಷಿಯಾಗುತ್ತೆ. ನಿಮ್ಮ ಮಿಸ್ಸಸ್ ಮತ್ತು ನಿಮ್ಮ ಅತ್ತೆ ಹೇಳಿದ ಮಾತು ಕೇಳಿ ಎಷ್ಟು ಖುಷಿ ಆಯಿತು ಗೊತ್ತಾ? ನನ್ನ ಕಿಡ್ನಿನ ದಾನ ಮಾಡ್ತೀನಿ ಅಂತ ಬಂದಲ್ಲ, ಅದು ನಿಜವಾಗ್ಲೂ ಎಂಥ ದೊಡ್ಡ ಗ್ರೇಟ್ ಕೆಲಸ ಗೊತ್ತಪ್ಪ. ನಿಜ, ಅವ್ರ ಹತ್ರ ದುಡ್ಡಿರ್ಬೋದು, ನೀನು ಕಿಡ್ನಿ ಕೊಟ್ಟಿದೆಯಲ್ಲ, ಅವ್ರ ಹತ್ರ ದುಡ್ಡಿರ್ಬೋದು. ಆ ಹುಡುಗ ಇನ್ನು ಇವತ್ತು ನಾಳೆನೋ ಸಾಯ್ಬೇಕಾದ ಹುಡುಗನ ಉಳಿಸ್ಬಿಟ್ಟೆ ನೀನು. 23 ವರ್ಷದ ಹುಡುಗನ ಉಳಿಸ್ಬಿಟ್ಟು ತುಂಬ ಗ್ರೇಟ್ ಆಗಿಬಿಟ್ಟಪ್ಪ ನೀನು. ಭಾಳ ಖುಷಿ ಆಗೋಯ್ತು ನಿನ್ನ ಬಗ್ಗೆ. ಈ ಥರ ಈ ಚಿಕ್ಕ ವಯಸ್ಸಿಗೆ ನಿಂಗೆ ಇಷ್ಟು ಒಂದು ಒಳ್ಳೆ ಬುದ್ಧಿ ಇದೆಯಲ್ಲ, ಅದು ನೋಡಿ ನಮಗೆ ತುಂಬ ಖುಷಿ ಆಗೋಯ್ತು. ನಿಜವಾಗ್ಲೂ ನೀನು ಗ್ರೇಟ್ ಕಣಪ್ಪ.
ಹ್ಞೂ ಹ್ಞೂ ಸರ್, ನಾನೇ ನಾನೇ ಕೊಡಬೇಕು ಅಂದ್ಬಿಟ್ಟು ಕೊಟ್ಟೆ. ಹೆಂಗೋ ಆ ಹುಡುಗ ಹುಷಾರಾಗಿದ್ದದ?
ಹಾನಪ್ಪ, ತುಂಬ ಆರೋಗ್ಯವಾಗಿದೆ. ಆ ಹುಡುಗನಿಗೂ ಏನೂ ತೊಂದರೆ ಇಲ್ಲ, ನಿನಗೂ ಏನು ತೊಂದರೆ ಇಲ್ಲ. ಇನ್ನು ಇರೋ ಕಿಡ್ನಿ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ, ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನೀವು don't worry ಮಾಡ್ಕೋಬೇಡ, ಓಕೆನಾ? ಆದ್ರೂ ನಿಮ್ಮ ಮಿಸ್ಸಸ್ಗೂ ನಿಮ್ಮ ಅತ್ತೆನೂ ನೀನು ಸ್ವಲ್ಪನೂ ಕೇರ್ ಮಾಡಿನಿವಲ್ಲ, ನರ್ಸ್ ನೇಮಿಸ್ಬಿಟ್ಟು ಹೊಂಟೋದ್ರು.
ಹಾಂ ಸರ್, ಅವಳು ನನ್ನ ಹೆಂಡತಿ ಪ್ರೆಗ್ನೆಂಟ್ ಇದ್ದಾಳೆ, ಅದಕ್ಕೋಸ್ಕರನೇ ಹೋಗಿದ್ದು. ಅವಳಿಗೆ ಈ ಸ್ಮೆಲ್ಲೆಲ್ಲ ಆಗಲ್ಲ.
ಯಾರಪ್ಪ ಹೇಳಿದ್ದು? ಯಾರೋ ಹುಡುಗಿ ಪ್ರೆಗ್ನೆಂಟ್ ಅಂತ ಹೇಳಿದ್ ನಿನಗೆ?
ಹಾಂ ಸರ್, ಏನು ಹೇಳ್ತಾ ಇದ್ದೀರಾ ನೀವು?
ನೋಡಪ್ಪ, ಆ ಹುಡುಗಿ ಪ್ರೆಗ್ನೆಂಟ್ ಅಲ್ಲ, ನೀನು ತಪ್ಪು ತಿಳ್ಕೊಂಡಿದ್ಯಾ. ನಿಮ್ಮ ಮಿಸ್ಸಸ್ ಪ್ರೆಗ್ನೆಂಟ್ ಅಲ್ಲ. ಏನು ಈಗ ಹೇಳ್ತಾ ಇದೀಯಾ ನೀನು?
ಸರ್, ಇದೇನು ಹಿಂಗೆ ಹೇಳ್ತಾ ಇದ್ದೀರಾ ಸರ್? ನಾನು ನಿಜ ಹೇಳಬೇಕು ಅಂದರೆ ಪ್ರೆಗ್ನೆಂಟ್ ಅನ್ನೋ ವಿಷಯ ತಿಳಿದ್ಬಿಟ್ಟು ನಾನು ಹುಡುಗಿಗೆ ತಾಲಿ ಕಟ್ಟಿದ್ದು, ನನ್ನಿಂದ ಪ್ರೆಗ್ನೆಂಟ್ ಆಗೋಳೆ ಅಂದ್ಬಿಟ್ಟು.
ಹಾಂಪ್ಪ, ಈಗ 2 ಮಂತ್ ಬ್ಯಾಕ್ ಹುಡುಗಿ ಚೆಕಪ್ಗೆ ಅಂತ ಬಂದಿತ್ತು. ಆವಾಗ ರಿಪೋರ್ಟ್ ಕೊಡ್ಬೇಕಾದ್ರೆ ನಾನು ಇದ್ದೆ. ಪ್ರೆಗ್ನೆಂಟ್ ಅಲ್ಲ ಅಂತ ನೆಗೆಟಿವ್ ಅಂತ ಬಂತು.
ನೋಡಿ ಸರ್, ನಾನು ಯಾವ ಥರ ಯಾಮಾರಿಸ್ಬಿಟ್ರು ಅಂದ್ಬಿಟ್ಟು ಸರ್, ನಿನ್ನಿಂದ ಪ್ರೆಗ್ನೆಂಟ್ ಆಗಿವ್ನಿ ಅಂದ್ಬಿಟ್ಟು ಮದುವೆ ಮಾಡ್ಕೊಳಗಂಡು ಬಿಡಲಿಲ್ಲ ಸರ್. ಆ ಥರ ಟಾರ್ಚರ್ ಕೊಟ್ಟಿದ್ದಾರೆ ನನಗೆ. ಯಾವ್ಯಾವ ಥರ ಟಾರ್ಚರ್ ಕೊಟ್ಟಿದ್ದಾರೆ ಗೊತ್ತಾ ಸರ್ ಅವರು? ನಂಬಲಿಕ್ಕೆ ಅಸಾಧ್ಯ ಆದಷ್ಟು ಟಾರ್ಚರ್ ಕೊಟ್ಟು ನನ್ನ ಬಲವಂತದಿಂದ ಕಿಡ್ನಿ ಕೊಡೋ ಥರ ಮಾಡಿಬಿಟ್ರು.
ಹಾಂ, ಏನು ಹೇಳ್ತಾ ಇದೀಯಪ್ಪ ನೀನು? ಏನು ಹೇಳ್ತಾ ಇದೀಯಾ ನೀನು? ಅಲ್ಲಪ್ಪ, ನೀನು ಬಲವಂತದಿಂದ ಕಿಡ್ನಿ ಕೊಟ್ಟಿದ್ದ, ಖುಷಿಯಿಂದ ಕೊಟ್ಟಿಲ್ಲ?
ಅದು ಸರ್, ಏನೇ ಅಲ್ಲಿ ಒಂದು ಜೀವ ಉಳ್ಕೋತಲ್ಲ, ಅದೇ ನನ್ನ ಖುಷಿ. ಅಂದರೆ ನಿಜಕ್ಕೂ ನಾನು ಕೊಡಬೇಕು ಅಂತ ಕಿಡ್ನಿ ಕೊಡುವಂಥ ವಿಷಯ ನನಗೆ ಗೊತ್ತಿಲ್ಲ ಸರ್. ನನಗೆ ಸ್ವಲ್ಪ ಜ್ವರ ಬಂತಿತ್ತು, ನಿಮ್ಗೆ ಜ್ವರ ಜಾಸ್ತಿ ಆಗೈತೆ ಬನ್ನಿ ಹಾಸ್ಪಿಟ್ಲಿಗೆ ಅಂತ ಕರ್ಕೊಬಂದ್ಬಿಟ್ಟು ಈ ಥರ ಮಾಡಿಬಿಟ್ರು ಸರ್.
ಓ ಮೈ ಗಾಡ್, ನಿಜಕ್ಕೂ ನಿನ್ನ ನಂಬಕ್ಕೆ ಅಸಾಧ್ಯ ಆಗ್ತಾ ಇದೆಯಪ್ಪ. ನಿಮಗೆಲ್ಲ ಒಪ್ಪಿಗೆ ಇದೆ ಅಂತ ಎಲ್ಲ ಸೈನ್ ಹಾಕಿದ್ದೀರಲ್ಲಪ್ಪ ನೀವು.
ಯಾವುದೋ ರಿಪೋರ್ಟ್ ತಗೋಬೇಕು, ಸೈನ್ ಹಾಕು ಅಂದ್ಬಿಟ್ಟು ಹಾಕಿಸ್ಕೊಂಡ್ರು ಸರ್ ಅವರು. ಸೈನ್ ಹಾಕ್ಬೇಕಾದ್ರೂ ಕೇಳ್ತೀನಿ ಅವ್ರನ್ನ ಅಂತಂದ್ರೂ ಕೇಳಬೇಡಿ ಕೇಳಬೇಡಿ ಏನೂ ಇಲ್ಲ ಅಂದ್ಬಿಟ್ಟು ಹಾಕಿಸ್ಕೊಂಡ್ರು ಸರ್. ನಿಜಕ್ಕೂ ಈ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನಿಜಕ್ಕೂ ನನಗೆ ಎಷ್ಟು ಬೇಜಾರಾಗ್ತಾದೆ ಸರ್.
ಓ ಮೈ ಗಾಡ್, ಎಂಥ ಕೆಲಸ ಆಗೋಯ್ತು ನೋಡಪ್ಪ. ಇದ್ರ ಬಗ್ಗೆ ನೀನು ಒಂದು ಕಂಪ್ಲೇಂಟ್ ಕೊಡು, ನಾವು ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತೀವಿ, FIR ಆಗುತ್ತೆ ಅವ್ರ ಮೇಲೆ.
ಇಲ್ಲ ಸರ್ ಬಿಡಿ, ನಾನು ನನ್ನಿಂದ ಒಂದು ಹುಡುಗಿಗೆ ಲೈಫ್ ಹಾಳಾಗಬಾರ್ದು ಅಂದ್ಬಿಟ್ಟೆ ನಾನು ಅವಳನ್ನ ಮದುವೆ ಆಗಿದ್ದು. ನಾನು ನನ್ನಿಂದ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂದ್ಬಿಟ್ಟು ಈ ಥರ ಸುಳ್ಳು ಹೇಳ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ ಸರ್. ನಿಜಕ್ಕೂ ಅವರಿಬ್ಬರು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಸರ್, ನನ್ನ ಕಿಡ್ನಿ ಮಾರ್ಬಿಡ್ಬೇಕು ಅಂದ್ಬಿಟ್ಟು ಪ್ಲಾನ್ ಮಾಡ್ಕೊಂಡಿರೋದಕ್ಕೆ ಈ ಕೆಲಸ ಮಾಡಿದ್ದಾರೆ. ಇಲ್ಲ ಅಂದಿದ್ರೆ ಈ ಥರ ಎಲ್ಲ ಆಗ್ತಿರ್ಲಿಲ್ಲ. ಅವ್ರು ಮುಂದಾಗೆ ಪ್ಲಾನ್ ಮಾಡ್ಕೊಂಡಿರೋದಕ್ಕೆ ಈ ಥರ ಆಗಿರೋದು.
ನೋಡಪ್ಪ, ನಾನೊಂದು ಮಾತು ಹೇಳ್ತೀನಿ ಕೇಳು, ನೀನು ಮೊದಲು ಕಂಪ್ಲೇಂಟ್ ಮಾಡು.
ಹುಡುಗಿಯನ್ನು ಯಮನ್ನು ಮೊದಲು ಒಳಗಡೆ ಹಾಕ್ಸ್ಬೇಕು. ಪೇಷಂಟ್ ಅನುಮತಿ ಇಲ್ದೇ ಇವೆಲ್ಲ ಕಾರ್ಯಗಳು ಮಾಡಬಾರ್ದಪ್ಪ. ಇದು ಕಾನೂನು ಬಾಹಿರ. ಪೇಷಂಟ್ಗೆ ವಿಷಯನೇ ಗೊತ್ತಿಲ್ಲದೇ ಯಾವ ಥರ ಇವರು ಕಿಡ್ನಿ ತೆಗ್ಸ್ಬಿಟ್ಟು ಮಾರ್ಬಿಟ್ರು ಇವರು? This is too much. ಏನಪ್ಪ ಅಂದ್ರೆ ಅವರು ಶ್ರೀಮಂತರು ಅಂದ್ಬಿಟ್ಟು ದುಡ್ಡು ಕೊಡ್ತೀವಿ ಅಂತ ಅಂದ್ರಲ್ಲ ಅಂದ್ಬಿಟ್ಟು ಓಕೆ ಅಂತ ಅಂದ್ಬಿಟ್ಟು ಇಸ್ಕೊಟ್ಟಿದ್ದು. ಅಷ್ಟು ಬಿಟ್ಟರೆ ಇದೆಲ್ಲ ನಾವು ಈ ಥರ ಎಲ್ಲ ಇದು ಮಾಡಂಗಿಲ್ಲ ಕಣಪ್ಪ. ಇದೆಲ್ಲ ಕಾನೂನು ಬಾಹಿರ. ಪೇಷಂಟ್ಗೆ ಗೊತ್ತಿಲ್ಲದೇ ಈ ಥರ ಎಲ್ಲ ಮಾಡಬಾರ್ದು. ಅವ್ರಿಗೆ ದೊಡ್ಡ ಕಂಪ್ಲೇಂಟ್ ಆಗುತ್ತೆ. ನೀನು ಒಂದೇ ಒಂದ್ಸಲ ಕಂಪ್ಲೇಂಟ್ ಕೊಡಕ್ಕೆ ಒಪ್ಕೊ ನೀನು.
ಸರ್ ಬಿಡಿ, ಆಗಿದಾಯ್ತು ಹೋಗಿದಾಯ್ತು. ಈಗ ಅವ್ರಿಗೆ ನಾನೇ ಬುದ್ಧಿ ಕಲಿಸ್ತೀನಿ, ನೀವೇನು ತಲೆಗೆಡ್ಸ್ಕೊಬೇಡಿ ಸರ್. ಇದೆಲ್ಲ ಯಾಕೆ ಬೇಕು? ದಯವಿಟ್ಟು ನನಗೆ ಹಾಸ್ಪಿಟ್ಲು ಚಿಂತೆನೇ ಸಾಕಾಗ್ಬಿಟ್ಟೈತೆ ಸರ್. ನಾನು ಯಾವಾಗ ಹೋಗಲಿ ಮನೆಗೆ? ನನಗಂತೂ ತುಂಬ ಟಾರ್ಚರ್ ಆಗಿದೆ ಸರ್. ನಿಜವಾಗ್ಲೂ ನಿಜವಾಗ್ಲೂ ನನ್ನ ಮೀನಾಕ್ಷಿ ನನ್ನ ಕಾಳಿ ಅತ್ತೆ ಇದ್ದಿದ್ರೆ ಈ ಥರ ಪರಿಸ್ಥಿತಿಗೆ ನಾನು ತರ್ತಿರ್ಲಿಲ್ಲ. ನನ್ನ ಬ್ಲ್ಯಾಕ್ ಮೇಲ್ ಮಾಡಿದ್ರು ಸರ್ ಅವರು, ಮೋಸ ಮಾಡವ್ರೆ, ನನಗೆ ಅನ್ಯಾಯ ಮಾಡಿದ್ದಾರೆ. ಅವ್ರನ್ನ ನಿಜಕ್ಕೂ ನಾನು ಕ್ಷಮಿಸಲ್ಲ ಸರ್, ಕ್ಷಮಿಸಲ್ಲ.
ಓಕೆ ಓಕೆನಪ್ಪ. ನೋಡು, ಕೂಲ್ ಡೌನ್, ಕೂಲ್ ಡೌನ್, ತಲೆಗೆಡ್ಸ್ಕೋಬೇಡ. ಅವರು ಸರಿಯಿಲ್ಲ ಅವರು. ಅವರಿಂದ ಆದಷ್ಟು ದೂರದಲ್ಲಿರು. ಇವಾಗ ನಮಗೂ ತೊಂದರೆ ಆಗುತ್ತಪ್ಪ. ಇವಾಗ ಹಾಸ್ಪಿಟಲಲ್ಲಿ ಪೇಷಂಟ್ಗೆ ಇನ್ಫಾರ್ಮ್ ಮಾಡ್ದೆ ಯಾಕೆ ಈ ಥರ ಎಲ್ಲ ಮಾಡಿದ್ರೆ ಅನ್ನೋದು ಪ್ರಾಬ್ಲಮ್ ಆಗುತ್ತೆ. ಅದರಿಂದ ನಾನು ಸುಮ್ಮನೆ ಮಾಡ್ತೀನಿ, ಈ ವಿಷಯನ ಇಲ್ಲಿಗೆ ಬಿಟ್ಟಾಕ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ನಾನು ಸುಮ್ಮನೆ ಬಿಡ್ತಿರ್ಲಿಲ್ಲ ಯಮ್ಮನ್ನ ಹುಡುಗಿನೂ.
ನೀವು ತಲೆಗೆಡ್ಸ್ಕೊಬೇಡಿ ಸರ್. ಅದಕ್ಕೆ ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಮಾಡ್ತೀನಿ.
ಓಕೆ ಓಕೆ, ಅದೇನು ಬುದ್ಧಿ ಕಲಿಸ್ಬೇಕು ನೀನೇ ಕಲಿಸು, ಓಕೆನಾ? ಸರಿ, ನಾನು ಇವಾಗ ಡಿಸ್ಚಾರ್ಜ್ ಮಾಡೋ ಟೈಮ್ ಆಗಿದೆ. ನಿಮ್ಮ ಕಡೆ ಯಾರು ಇದ್ದರೆ ಬರೋಕ್ಕೆ ಹೇಳಪ್ಪ, ಏನು ಕರ್ಕೊಂಡು ಹೋಗೋಕ್ಕೆ.
ಹಾಂ ಸರ್, ಖಂಡಿತವಾಗ್ಲೂ ಖಂಡಿತವಾಗ್ಲೂ. ನಾನು ನಿಜಕ್ಕೂ ಈ ಥರ ಮೋಸ ಹೋಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ಸರ್. ಸರ್, ನಿಜಕ್ಕೂ ಒಂದು ಕಿಡ್ನಿಯಿಂದ ಬದುಕ್ಬೋದಾ? ಏನು ಪ್ರಾಬ್ಲಮ್ ಇಲ್ವೋ ಸರ್?
ಹಾಂ ಅಪ್ಪ, ಏನೂ ತೊಂದರೆ ಇಲ್ಲ ಈಗ ನಿನಗೆ, ಎಲ್ಲ ಸರಿಯಾಗಿದೆ, ಏನಿಲ್ಲ. ಒಂದು ಕಿಡ್ನಿ ಇದ್ರೂ ಬದುಕ್ಬೋದು. ಅಂದರೆ ಆ ಹುಡುಗನಿಗೆ ಒಂದು ಪ್ರಾಣ ಹೋಗ್ತಿ ಜೀವನ ಉಳಿಸಿರೋ ಪುಣ್ಯ ನಿನಗೆ ಸಿಗುತ್ತೆ, ಆಯಿತಾ? ನೀನೇನು don't worry ಮಾಡ್ಕೋಬೇಡ.
ಸರಿ ಸರ್, ಆಯಿತು ಸರ್. ನೋಡಿ ಸರ್, ನೋಡಿ, ನನ್ನಿಂದ ದುಡ್ಡು ತಗೊಂಡು ಕಾರು ಏನೇನು ಬೇಕು ಸೋಕಿ ಮಾಡ್ತಾ ಇದ್ದಾರೆ ಸರ್. ಇವತ್ತು ನನಗೆ ಈ ಥರ ಅನ್ಯಾಯ ಮಾಡಿಬಿಟ್ರಲ್ಲ ಸರ್, ನಿಜಕ್ಕೂ ಸಹಿಸೋಕ್ಕಾಗ್ತಾ ಇಲ್ಲ ಸರ್, ಸಹಿಸೋಕ್ಕಾಗ್ತಾ ಇಲ್ಲ. ಇಷ್ಟು ದಿನ ಈ ಥರ ಮೋಸ ಮಾಡಬೇಕು ಅಂದ್ಬಿಟ್ಟು ಎಷ್ಟು ದಿನದಿಂದ ಕಾಯ್ಕೊಂಡಿದ್ರು ಸರ್. ನಿಜಕ್ಕೂ ತುಂಬ ಮನ್ಸಿಗೆ ನೋವು ಆಗ್ಬಿಟ್ಟಿದೆ ಸರ್ ನನಗೆ. ನನ್ನ ದುಡ್ಡು ತಗೊಂಡು ಅವರಿಬ್ಬರು ಮಜಾ ಮಾಡ್ತಾ ಇದ್ದಾರಲ್ಲ ಸರ್. ಪ್ರೆಗ್ನೆಂಟ್ ಅಂತ ಸುಳ್ಳು ಹೇಳಿ ನನ್ನ ಬ್ಲ್ಯಾಕ್ ಮೇಲ್ ಮಾಡಿ ಮದುವೆ ಆದರು ಸರ್. ನಿಜಕ್ಕೂ ತುಂಬ ಬೇಜಾರಾಗ್ತಾ ಇದೆ ಸರ್.
ಅಲ್ಲಪ್ಪ, ನಿನಗೆ ಸ್ವಲ್ಪ ಬುದ್ಧಿ ಇಲ್ವಾ? ಹೆಂಡ್ತಿ ಇದೆ, ಮಗು ಇದೆ ಅಂತೀಯ, ಇನ್ನೊಂದು ಹುಡುಗಿ ಸಹವಾಸ ಯಾಕೆ ಬೇಕಾಗಿತ್ತು ನಿನಗೆ? ಬುದ್ಧಿ ಇಲ್ವಾ? ನಿಮ್ಮಂಥ ಮೋಸ ಹೋಗೋರಿದ್ರೆ ಈ ಥರ ಮೋಸ ಹೋಗೋದು ಇದ್ದೇ ಇರುತ್ತೆ. ಹೆಂಡ್ತಿ ಮಗು ಇದ್ಮೇಲೆ ಅವ್ರ ಹತ್ರ ನೋಡ್ಕೊಂಡು ಹೆಂಡ್ತಿ ಮಗುನ ಇರಬೇಕಾಗಿತ್ತು ನೀನು. ಅದು ಬಿಟ್ಟು ಇದೆಲ್ಲ ಯಾಕೆ ಬೇಕಾಗಿತ್ತು ನಿನಗೆ? ಆಟಗಳು ಯಾಕೆ ಬೇಕಾಗಿತ್ತು ಹೇಳು? ನೀನು ಹೆಂಡ್ತಿ ಮಗು ನೋಡ್ಕೊಂಡು ನೀನು ಆರಾಮಾಗಿದ್ದಿದ್ರೆ ಇವೆಲ್ಲ ಯಾಕೆ ಬೇಕಾಗ್ತಿತ್ತಪ್ಪ? ನಿಂದು ತಪ್ಪಿದೆ.
ಹೌದು ಸರ್, ಹೌದು. ನಾನು ಮೀನಾಕ್ಷಿ ಅವ್ರಿಗೆ ಮೋಸ ಮಾಡಿರೋದಕ್ಕೆ ಆ ದೇವರು ನನಗೆ ಈ ಥರ ಮೋಸ ಮಾಡಿಬಿಟ್ಟ. ನಿಜವಾಗ್ಲೂ ನಾನು ತುಂಬ ಮೋಸಗಾರ ನಾನು. ಅಯ್ಯೋ, ಅದರಿಂದನೇ ಈ ಥರ ಕಿಡ್ನಿ ಕಳ್ಕೊಂಡು ಕೂತಿದ್ದೀನಿ ಸರ್. ಪ್ಲೀಸ್ ಸರ್, ದಯವಿಟ್ಟು ಆ ಸಾಹುಕಾರಿಗೆ ಹೇಳ್ಬಿಟ್ಟು, ಹೇಗೂ ತುಂಬ ದುಡ್ಡಿದೆ ಅಂತೀರಲ್ಲ, ಒಂದು 20 ಲಕ್ಷ 30 ಲಕ್ಷ ದುಡ್ಡು ಇಸ್ಕೊಟ್ಬಿಡಿ ಸರ್. ಹೇಗೂ ಕಿಡ್ನಿ ಕಳ್ಕೊಂಡಿದ್ದೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಿಕೊಂಡು ದಯವಿಟ್ಟು ನಿಮ್ಮ ಹೆಸರು ಹೇಳ್ಕೊಂಡು ಜೀವನ ಮಾಡ್ತೀನಿ ಸರ್. ಅವ್ರು ಆಲೆ ನನ್ನ ಬಿಟ್ಬಿಟ್ಟಿದ್ದಾರೆ ಸರ್. ಆ ಚಿನ್ನೂ ಆ ಕಮ್ಲಿನೂ ನನ್ನ ಹತ್ರಕ್ಕೂ ಸೇರಿಸ್ಕೊಳ್ಳಲ್ಲ ಅವರು ಸರ್. ಪ್ಲೀಸ್ ಸರ್, ನಿಮ್ಮ ದಮ್ಮಯ್ಯ ಸರ್, ನನಗಿದೊಂದು ಸಲ ಹೆಲ್ಪ್ ಮಾಡಿ ಸರ್, ಪ್ಲೀಸ್.
ಓಕೆ ಓಕೆ ನೋಡಪ್ಪ, ಆದಷ್ಟು ನಾನು ಮಾತಾಡ್ತೀನಿ. ಅವನು ನನ್ನ ಫ್ರೆಂಡೇ.
ಇವಾಗ ಹುಡುಗನ ಜೀವ ಉಳ್ಕೊಂಡಿರೋದಕ್ಕೆ ಅವ್ರು ತುಂಬ ಖುಷಿಯಾಗಿದ್ದಾರೆ. ಈ ಟೈಮಲ್ಲಿ ನಾನು ಮಾತಾಡ್ಬಿಟ್ಟು ನಾನು ನಿಮ್ಗೆ ದುಡ್ಡಿಸ್ಕೊಡ್ತೀನಿ, ಸರಿನಾ?
ಸರಿ ಸರ್, ಇದೊಂದು ಸಲ ಉಪಕಾರ ಮಾಡಿ sir, please help me sir, help me. ನಿಜವಾಗ್ಲೂ ತುಂಬ ಕಷ್ಟದಲ್ಲಿದ್ದೀನಿ ಸರ್ ನಾನು. ಇವತ್ತು ಯಾರೂ ನೋಡ್ಕೊಳ್ಳೋರಿಲ್ಲ. ನೀವು ದುಡ್ಡು ಕೊಟ್ಟರೆ ನಾನು ಹೇಗೋ ನಮ್ಮ ಅತ್ತೆ ಒಂದು ಒಪ್ಪಿಸ್ಬಿಟ್ಟು ನಾನು ಕಾಳತ್ತೆ ಮನೆಗೆ ಹೊಂಟೋಗ್ತೀನಿ. ನಾನು ಇನ್ಮೇಲೆ ನಿಯತ್ತಾಗಿರ್ತೀನಿ. ನಾನು ಯಾರ ಸವಸಕ್ಕೂ ಹೋಗಲ್ಲ ಸರ್. ಇವಾಗ ಆಗಿದ್ದು ಸಾಕು. ಇವಾಗ ಹುಡುಗಿ ಸವಸಕ್ಕೆ ಹೋಗಿ ಹೋಗಿ ಒಂದು ಕಿಡ್ನಿ ಕಳ್ಕೊಂಡಿದ್ದೀನಿ. ಇನ್ನೊಂದು ಸಲ ಅದೇ ಸವಸಕ್ಕೆ ಹೋದರೆ ಇನ್ನೇನು ನಾನು ಕಳ್ಕೊಬೇಕಾಗುತ್ತೆ. ಇರೋದೊಂದು ಕಿಡ್ನಿ, ಮತ್ತು ಯಾರಾದರೂ ಸವಸ ಮಾಡೋಕೆ ಹೋದರೆ ಅದನ್ನೂ ಮಾರ್ಕೋಬೇಕಾಗುತ್ತೆ. ಇನ್ನು ಯಾರ ಸುದ್ದಿಗೂ ಹೋಗಲ್ಲ ಸರ್ ನಾನು. ನಿಜವಾಗ್ಲೂ ನಾನು ಮೀನಾಕ್ಷಿ ಅವ್ರಿಗೋಸ್ಕರ ನಿಯತ್ತಾಗಿದ್ಬಿಡ್ತೀನಿ. ಅವಳು ಪ್ರೆಗ್ನೆಂಟ್ ಅನ್ನೋ ಸುದ್ದಿ ಕೇಳಿ ನಾನು ಒಪ್ಕೊಂಡಿದ್ದು ಸರ್. ಇಲ್ಲಾಂದ್ರೆ ನಾನು ಯಾವುದೇ ಕಾರಣಕ್ಕೂ ಮೀನಾಕ್ಷಿಗೆ ಮೋಸನೇ ಮಾಡ್ತಿರ್ಲಿಲ್ಲ ನಾನು. ಆ ಮಗು ಹೊಟ್ಟೆಲಿರೋ ಮಗು ಮೋಸ ಮಾಡ್ಬೇಕಲ್ಲ ಅಂದ್ಬಿಟ್ಟು ಒಪ್ಕೊಂಡೆ, ಇಲ್ಲಾಂದ್ರೆ ಒಪ್ಕೋತಿರ್ಲಿಲ್ಲ. ಇವಾಗ ನಾನು ಮಾಡಿರೋ ತಪ್ಪು ನನಗೆ ಅರ್ಥ ಆಗಿದೆ. ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ, ನಾನು ಇನ್ನು ನ್ಯಾಯವಾಗಿರ್ತೀನಿ.
ಓಕೆನಪ್ಪ, ನೀನು ಇಷ್ಟೇ ಎಲ್ಲ ಹೇಳಿದ್ಮೇಲೆ ನಾನು ನನ್ನ ಫ್ರೆಂಡ್ ಹತ್ರ ಮಾತಾಡಿಬಿಟ್ಟು ನಿಮಗೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಡ್ತೀನಿ. ಪಾಪ ನೀನು ತುಂಬ ಮೋಸ ಹೋಗಿದ್ಯಾ. ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನಿಂದ ಒಂದು ಹುಡುಗ ಒಂದು ಜೀವ ಉಳಿದಿದೆ, ಅದಕ್ಕಿಂತ ಇನ್ನೇನು ಬೇಕು? ನಾನು ನನ್ನ ಫ್ರೆಂಡ್ ಹತ್ರ ಮಾತಾಡ್ತೀನಪ್ಪ, ನನ್ನ ಪರಿಚಯ ಇದ್ದವರೆ, ನಾನು ಮಾತಾಡ್ತೀನಿಯಪ್ಪ. ನೀನು ವರಿ ಮಾಡ್ಕೋಬೇಡ, ಓಕೆನಾ? ರೆಸ್ಟ್ ಮಾಡ್ಕೋ. ಹಾಗೇನೆ ಅವಾಗವಾಗ ಹಾಸ್ಪಿಟ್ಲಿಗೆ ಬಾ, ಎಲ್ಲ ಫ್ರೀಯಾಗಿ ನಿಂಗೆ ಟ್ರೀಟ್ಮೆಂಟ್ ಕೊಡೋ ಜವಾಬ್ದಾರಿ ನಂದು. ನೀನು ಈ ಥರ ಮೋಸ ಹೋಗಿದೆಯಲ್ಲ, ತುಂಬ ಬೇಜಾರಾಗ್ತಾ ಇದೆ ನನಗೆ. ನೋಡಪ್ಪ, ನಾನು ಅದೇನು ವ್ಯವಸ್ಥೆ ಮಾಡಬೇಕು ನಾನು ಮಾಡ್ತೀನಿ. ನೀನು ವರಿ ಮಾಡ್ಕೊಳ್ಳೋಕೆ ಹೋಗ್ಬೇಡ. ಹ್ಞೂ, ಓಕೆನಾ? ರೆಸ್ಟ್ ಮಾಡು.
Okay sir, thanks sir.
Okay okay, rest ಮಾಡು ನೀನು. ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಕೊಂಡು ನೀನು ಡಿಸ್ಚಾರ್ಜ್ ಮಾಡ್ತೀವಿ. ಅಷ್ಟೊತ್ತಿಗೆ ಮನೆಗೆ ಹೋಗಕ್ಕೆ ನೀನು ವ್ಯವಸ್ಥೆ ಮಾಡ್ಕೊಪ್ಪ.
Sir please sir, ನಾನು ಹೇಳಿದ ವಿಷಯ ಸ್ವಲ್ಪ ಗಂಭೀರವಾಗಿ ತಗೊಳ್ಳಿ ಸರ್, ತುಂಬ ಪ್ರಾಬ್ಲಮ್ ಇದ್ದೀನಿ.
ಓಕೆನಪ್ಪ, ನೋಡು ನಾನು ಮಾತಾಡ್ಬಿಟ್ಟು ನನ್ನ ಫ್ರೆಂಡ್ ಹತ್ರ ನಾನು ಕೊಡಿಸ್ತೀನಿ, ಓಕೆನಾ? ನಿನ್ಗೆ ಯಾವುದೇ ಥರದಲ್ಲಿ ಮೋಸ ಆಗಕ್ಕೆ ನಾನು ಬಿಡಲ್ಲಪ್ಪ, ಆಯಿತಾ? ಸುಮ್ಮನೆ ಇರು ನೀನು.
Thank you sir, thank you so much. ನೀವು ಇಷ್ಟೊಂದು ಒಳ್ಳೆಯವರು ಅಂತ ಗೊತ್ತಿರಲಿಲ್ಲ ಸರ್. ನಿಜವಾಗ್ಲೂ ನೀವು ದೇವರಂತವರು ಸರ್, ನಿಜವಾಗ್ಲೂ ದೇವರಂತವರು ನೀವು.
Thank you ಅಪ್ಪ, thank you so much. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.